ಎಲ್ಲ ವೀಕ್ಷಕರಿಗೂ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಜನತೆಗೂ ಹಾಗೂ ಹರಿಹರ ತಾಲೂಕಿನ ಸಮಸ್ತ ಜನತೆಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಈ ಮುಸಲ್ಮಾನ್ ಬಾಂಧವರು ಒಂದು ತಿಂಗಳ ಕಾಲ ಏನು ಉಪವಾಸ ಮಾಡಿ ತಮ್ಮ ಅಲ್ಲ ದೇವರಿಗೆ ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಕೊನೆ, ಇವತ್ತು ಚಂದ್ರ ಕಾಣುತ್ತೆ, ಇವತ್ತಿನ ದಿವಸ ಕೊನೆ ಉಪವಾಸ ಮುಗಿಸಿ ಎಲ್ಲರೂ ರಂಜಾನ್ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ ಅಲ್ಲ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಶುಭಾಶಯಗಳು ಕೋರ್ತೇನೆ. Thank you.
ಹಬ್ಬ ಪ್ರತಿ ವರ್ಷವೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ ನಮ್ಮ ಮುಸ್ಲಿಂ ಸಮಾಜ ಬಾಂಧವರು. ಮತ್ತು ಏನು ಇವತ್ತು 30 ದಿವಸ ಕಾಲ ಕಠಿಣ ಶ್ರಮದಿಂದ ಇವತ್ತು ರೋಜೆ ಇದ್ದು, ಇಂಥ ಕೆಟ್ಟ ಬಿಸಿಲಲ್ಲಿ ಒಂದು ನೀರು ಕುಡಿದಂಗೆ, ಒಂದು ಉಗುಳು ನುಂಗ್ದಂಗೆ ಇವತ್ತು ರೋಜೆ ಇದ್ದು ಅವರು ಇವತ್ತು ಕೊನೆಯ ರೋಜೆ ಆಗಿದೆ. ನಾಳೆ ಹಬ್ಬ. ಮತ್ತು ಏನು ಇವತ್ತು ದೇವರು ಅವ್ರಿಗೆಲ್ಲರಿಗೂ ಎಲ್ಲ ರೀತಿಯಿಂದಲೂ ಕೂಡ ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು ಕೊಳ್ಳಿ. ಈ ಒಂದು ದೇವರು ನೆನೆಸ್ಕೊಂಡು ಕಠಿಣ ಪರಿಶ್ರಮದಿಂದ ರೋಜೆ ಮುಗಿಸಿದ್ದಾರೆ. ರಂಜಾನ್ ಹಬ್ಬದ ಶುಭಾಶಯ ಹೇಳ್ತಾ ಹಾಗೂ ಹೊಸ ವರ್ಷದ ಉಗಾದಿ ಹಬ್ಬದ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೂ ಕೂಡ ಶುಭಾಶಯ ಹೇಳ್ತಾ, ಎಲ್ಲರಿಗೂ ಕೂಡ ದೇವರು ಹಿಂದೂಗಳು ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ಲರೂ ಕೂಡ ಒಂದು ಐಕ್ಯ ಭಾವತೆಯಿಂದ ಒಂದು ಸಮಾಜದಿಂದ ಎಲ್ಲರೂ ಕೂಡ ಒಂದು ಒಗ್ಗಟ್ಟಿಂದ ಆಗಿ ಹೋಗಲಿ ಅಂತಂದು ಎಲ್ಲರಿಗೂ ನಾವು ಹಿಂದೂ ಮುಸ್ಲಿಂ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊಂಡು.